ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KEA ಮೂಲಕ ಇಂದು ನಡೆದಂತಹ ಪ್ರೀ ಕೋಚಿಂಗ್ ಎಕ್ಸಾಮ್ಸ್ನ ಒಂದು ಪ್ರಶ್ನೆ ಪತ್ರಿಕೆಯ ಸಂಭವನೀಯ ಕೀ ಉತ್ತರಗಳ ಬಗ್ಗೆ ಒಂದು ಕ್ಲಾಸನ್ನು ಮಾಡಬೇಕು ಅಂತಂದು ಮಾಡ್ತಾ ಇದ್ದೀನಿ. ಓಕೆ, ಇವೆಲ್ಲವೂ ಕೂಡ ಏನಂದರೆ UPSC ಮತ್ತು KAS ಎಕ್ಸಾಮ್ಸ್ಗಳಿಗಾಗಿ ಸಂಬಂಧಪಟ್ಟಂತೆ ಫ್ರೀ ಕೋಚಿಂಗ್ ಕ್ಲಾಸ್ಗಳ ಒಂದು ಪೂರ್ವಭಾವಿ ಎಂಟ್ರೆನ್ಸ್ ಎಕ್ಸಾಮ್ ಅಂತಂದೇ ಹೇಳಬಹುದು. ಇವತ್ತು ನಡೆದಿತ್ತು 18/2/2024ರಂದು ನಡೆದಂಥ ಪ್ರೀ ಕೋಚಿಂಗ್ ಎಕ್ಸಾಮ್ಸ್ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇಲ್ಲಿ ನನ್ನ ಹತ್ರ A1 ಇದೆ ನೋಡಿ, ಪೇಪರ್ ವರ್ಷನ್ ಯಾವುದಿದೆ ಅಂದರೆ A1 ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ಓಕೆ, ಇವೆಲ್ಲವೂ ಕೂಡ 99% ರೈಟ್ ಆನ್ಸರ್ ಆಗಿರ್ತವೆ. ಓಕೆ, ನೋಡೋಣ ಹಂಗಂದ್ರೆ ಮೊದಲ ಪ್ರಶ್ನೆಯನ್ನು ಹೊಂದಿಸಿ ಬರೆಯಿರಿ ಅಂತಂದಿದೆ. ಮೊದಲ ಪ್ರಶ್ನೆ ನೋಡಿ, ಪಟ್ಟಿ 1 ಮತ್ತು ಪಟ್ಟಿ 2ರಲ್ಲಿ ಕೊಡ್ತಾ ಹೋಗಿದ್ದಾರೆ. Roger Federer, Lewis Hamilton, Larisa Latynina ಅಂತಂದಿದೆ, ಮೈಕಲ್ ಜೋರ್ಡನ್ ಅಂತಂದಿದೆ. ಈ ಕಡೆ basketball, gymnastic, tennis, motor racing ಅಂತಂದಿದೆ. So option ಬಂದುಬಿಟ್ಟು ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಸೊ ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ ನಾನು. ರೋಜರ್ ಫೆಡರರ್ ಟೆನ್ನಿಸ್ಗೆ ಸಂಬಂಧಪಟ್ಟಿರ್ತಾರೆ. Then Lewis Hamilton ಇವರು ಮೋಟಾರ್ ರೇಸಿಂಗ್ಗೆ ಸಂಬಂಧಪಟ್ಟಿರ್ತಾರೆ. Then Larissa ಲ್ಯಾಟಿನಿನಾ ಇವರು ಜಿಮ್ನಾಸ್ಟಿಕ್ಕಿಗೆ ಸಂಬಂಧಪಟ್ಟಿರ್ತಾರೆ. ಮೈಕಲ್ ಜೋರ್ಡನ್ ಇವರು ಬಾಸ್ಕೆಟ್ಬಾಲ್ಗೆ ಸಂಬಂಧಪಟ್ಟಿರ್ತಾರೆ ಅಂತ ಹೇಳ್ಬೋದು. So option C is right answer. Okay, ಮುಂದಿನ ಪ್ರಶ್ನೆಯನ್ನು ನೋಡೋಣ. 2022ರ ಫಿಫಾ ವಿಶ್ವಕಪ್ ಗೆದ್ದಂತಹ ದೇಶ ಯಾವುದು ಅಂತಂದಿದೆ. ಸರಿಯಾದ ಉತ್ತರ ಅರ್ಜೆಂಟೈನಾ. ಓಕೆ, ಮುಂದಿನ ಪ್ರಶ್ನೆ, ಮುಂಬರುವ ಬೇಸಿಗೆ ಒಲಿಂಪಿಕ್ಸ್ ಕ್ರೀಡಾಕೂಟ 2024ರ ಆತಿಥ್ಯವನ್ನು ವಹಿಸಲಿರುವಂತಹ ನಗರ ಯಾವುದು ಅಂತಂದಿದೆ. ಪ್ಯಾರಿಸ್ ನಗರ, ಇದು ಫ್ರಾನ್ಸ್ ದೇಶದಲ್ಲಿ ಕಂಡುಬರುತ್ತೆ. Option A is right answer. Okay, ಮುಂದಿನ ಪ್ರಶ್ನೆ, ಒಂದೇ ಒಲಿಂಪಿಕ್ಸ್ನಲ್ಲಿ 8 ಸ್ವರ್ಣದ ಪದಕ ಗಳಿಸಿದ ಮೊದಲ ಕ್ರೀಡಾಪಟು ಆಗಿರುವ ಈ ಅಮೆರಿಕನನ್ನು the Baltimore bullet ಎಂದು ಕರೆಯುತ್ತಾರೆ. ಅವರು ಯಾರು ಅಂತಂದಿದೆ. Mark Spitz, Emily Zatopek, Michael Phelps, Michael Bowen ಅಂತಂದಿದೆ. So ಹಾಗಂದ್ರೆ ಸರಿಯಾದ ಉತ್ತರ option C right answer, Michael Phelps ಅಂತ ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಈ ಒಂದು ಕ್ಲಾಸ್ನಲ್ಲಿ ಪ್ರಮುಖ 50 ಪ್ರಶ್ನೆಗಳನ್ನ ಹೇಳ್ಕೊಡ್ತೀನಿ. ಮತ್ತು ನಂತರದ ವಿಡಿಯೋದಲ್ಲಿ ಮತ್ತೆ 50 ಪ್ರಶ್ನೆಗಳನ್ನು ಮಾಡ್ತಾ ಹೋಗ್ತೀನಿ. ಇದು A1 ಆಗಿದೆ ನೋಡಿ. ಇಂದು ನಡೆದಂತಹ ಫ್ರೀ ಕೋಚಿಂಗ್ ಅಂದರೆ ಉಚಿತ ತರಬೇತಿಯ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಆಗಿದೆ ಅಂತಂದು ಹೇಳ್ಬೋದು. ಓಕೆ, A1 version ಇದೆ. ಇಲ್ಲಿ ಪ್ರಮುಖ 50 ಪ್ರಶ್ನೆಗಳ ಡಿಸ್ಕಷನ್ ಮಾಡ್ತೀನಿ. ಇವೆಲ್ಲವೂ ಕೂಡ ಸಂಭವನೀಯ ಕೀ ಉತ್ತರಗಳಾಗಿರ್ತವೆ. ಇವು ಫೈನಲ್ ಕೀ ಉತ್ತರಗಳಾಗಿರೋದಿಲ್ಲ. ಇಲಾಖೆಯಿಂದ KEA ಬಿಟ್ಟ ಮೇಲೇ ಅವು ಫೈನಲ್ ಉತ್ತರಗಳಾಗ್ತವು ಅಂತಂದು ಹೇಳ್ತಾ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೊಂದಿಸಿ ಬರೆಯಿರಿ ಅಂತಂದಿದೆ. ಅರ್ಜುನ ಪ್ರಶಸ್ತಿ ವಿಜೇತರು ಮತ್ತು ಅವರು ಪಡೆದಂತಹ ಒಂದು ಕ್ರೀಡಾ ಕ್ಷೇತ್ರದ ಬಗ್ಗೆ ಇಲ್ಲಿ ಪ್ರಶ್ನೆ ಇದೆ ಅಂತ ಹೇಳ್ಬೋದು. ಆದಿತಿ ಜೆ ಸ್ವಾಮಿ, ಮೊಹಮ್ಮದ್ ಶಮಿ, ಸುಶೀಲಾ ಚಾನು, ನೆಕ್ಸ್ಟ್ ಏನಿದೆ? ಪವನ್ ಕುಮಾರ್ ಶೆಹರಾವತ್ ಅಂತಂದಿದೆ. ಕಬಡ್ಡಿ, ಹಾಕಿ, ಕ್ರಿಕೆಟ್, ಅರ್ಚರಿ. ಹಾಗಾದ್ರೆ ಸರಿಯಾದ ಉತ್ತರ ಇದು ಕೂಡ ಸಿ ಆಗಿರುತ್ತೆ ಅಂತಂದೇ ಹೇಳ್ಬೋದು. ಓಕೆ, ನಾನಿಲ್ಲಿ ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ. ಅಜಿತ್ ಜಿ ಸ್ವಾಮಿ ಇವರು ಅರ್ಚರಿ ಒಳಗೆ ಏನಂದರೆ ಅರ್ಜುನ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಇನ್ನು ಮೊಹಮ್ಮದ್ ಶಮಿ ಅವರು ಕ್ರಿಕೆಟ್ಗೆ ಸಂಬಂಧಪಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಸುಶೀಲಾ ಚಾನೋ ಅವರು ಇವರು ಕಬಡ್ಡಿಗೆ ಸಂಬಂಧಪಟ್ಟ ಇದು ಸಾರಿ ಹಾಕಿಗೆ ಸಂಬಂಧಪಟ್ಟಿರ್ತಾರೆ. ಇನ್ನು ಪವನ್ ಕುಮಾರ್ ಸೆಹ್ರಾವತ್ ಇವರು ಕಬಡ್ಡಿಗೆ ಸಂಬಂಧಪಟ್ಟಿರ್ತಾರೆ ಅಂತ ಹೇಳ್ಬೋದು. So option C is right answer. Okay, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಗ್ರ್ಯಾಂಡ್ ಮಾಸ್ಟರ್ ಸಾಧನೆ ಮಾಡಿದ ಭಾರತದ ಮೂರನೇ ಮಹಿಳೆ ವೈಶಾಲಿ ರಮೇಶ್ ಬಾಬು ಅವರು ಚೆಸ್ ವಿಶ್ವಕಪ್ ಫೈನಲ್ ತಲುಪಿದ ವಿಶ್ವದ ಅತ್ಯಂತ ಕಿರಿಯ ಆಟಗಾರ ಡ್ಯಾಶ್ ಅವರ ಒಡಹುಟ್ಟಿದವರು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಏನಂತಂದರೆ ಇಲ್ಲಿ ನೋಡಿ, ಗ್ರ್ಯಾಂಡ್ ಮಾಸ್ಟರ್ ಸಾಧನೆ ಮಾಡಿದಂಥ ಮೂರನೇ ಮಹಿಳಾ ಇವರು ವೈಶಾಲಿ ರಮೇಶ್ ಬಾಬು ಇವರು ಯಾರ ಒಂದು ಸಹೋದರಿಯರು ಅಂತ ಪ್ರಶ್ನೆ ಆಗಿದೆ. ಗುಕೇಶ್ ಡಿ, ಅಭಿನವ್ ಮಿಶ್ರಾ, ವಿಶ್ವಾನಂದ್ ಆನಂದ್, ಪ್ರಜ್ಞಾನಂದ ಅಂತಂದಿದೆ. ಇಲ್ಲಿ ಸರಿಯಾದ ಉತ್ತರ ಪ್ರಜ್ಞಾನಂದ ಅಂತಂದು ಹೇಳ್ತೇವೆ. ಅತಿ ಕಿರಿಯ ಚೆಸ್ ಆಟಗಾರ ಅಂತಂದು ಕೂಡ ಇವರನ್ನು ನಾವು ಗುರುತಿಸಿದ್ವಿ. ಸೌರ ಸಹೋದರಿಯಾದಂತಹ ವೈಶಾಲಿ ರಮೇಶ್ ಬಾಬು ಅವರು ವಿಶ್ವಕಪ್ನಲ್ಲಿ ಫೈನಲ್ ತಲುಪಿರ್ತಾರ ಅಂತಂದು ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ICC ಪುರುಷ ವಿಶ್ವಕಪ್ ಕ್ರಿಕೆಟ್ 2023ರಲ್ಲಿ ಭಾರತವು ಸೆಮಿಫೈನಲ್ ಪಂದ್ಯದಲ್ಲಿ ಯಾವ ದೇಶದ ವಿರುದ್ಧ ಜಯಗಳಿಸಿತು ಅಂತಂದಿದೆ. Australia, New Zealand, Pakistan, Sri Lanka. ಇಲ್ಲಿ ಸೆಮಿಫೈನಲ್ ಕೇಳಿದ್ದಾರೆ. ಸೊ ಹಾಗಾಗಿ ಏನಂದರೆ ಉತ್ತರ ಏನಾಗಿರುತ್ತೆ? ನ್ಯೂಜಿಲ್ಯಾಂಡ್ ಆಗಿರುತ್ತೆ. ಇದೇನಾದರೂ ಫೈನಲ್ ಆಗಿತ್ತಂದರೆ ಆಸ್ಟ್ರೇಲಿಯಾ ಆಗಿರ್ತಾ ಇತ್ತು. ಬಟ್ ಇಲ್ಲಿ ಸೆಮಿಫೈನಲ್ ಕೇಳಿದ ಒಂದು ಉದ್ದೇಶದಿಂದ ಸರಿಯಾದ ಉತ್ತರ ನ್ಯೂಜಿಲ್ಯಾಂಡ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, 1,32,000 ಪ್ರೇಕ್ಷಕರಿಗೆ ಆಸನ ವ್ಯವಸ್ಥೆ ಹೊಂದಿರುವಂಥ ವಿಶ್ವದ ಅತಿ ದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ಇದಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಮೊಟೇರಾ ಕ್ರೀಡಾಂಗಣ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮುಂಚೂಣಿ ಯುದ್ಧ ಘಟಕದ ಉಸ್ತುವಾರಿ ವಹಿಸಿಕೊಂಡ ಭಾರತದ ಮೊದಲ ಮಹಿಳಾ ವಾಯುಪಡೆ ಅಧಿಕಾರಿ ಅಂತಂದಿದೆ. ಸರಿಯಾದ ಉತ್ತರ ಶಾಲಿಜಾ ದಮಿಯವರು, ಆಪ್ಷನ್ ಎ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ, ಸಂಸ್ಕೃತ ವ್ಯಾಕರಣದ ಹಾಗೂ ವಾಕ್ಯ ರಚನೆಯ ನಿಯಮಗಳನ್ನು ರೂಪಿಸಿದ ಪ್ರಾಚೀನ ಸಂಸ್ಕೃತ ವ್ಯಾಕರಣಕಾರ ಯಾರು ಅಂತಂದಿದೆ. ಸರಿಯಾದ ಉತ್ತರ ಪಾಣಿನಿ. ಮುಂದಿನ ಪ್ರಶ್ನೆ, ಮಧುಶಾಲಾ ಕೃತಿಯಿಂದ ಚಿರಪರಿಚಿತರಾದಂತಹ ಈ ಭಾರತೀಯ ಕವಿ ಇನ್ಕಿಲಾಬ್ ಜಿಂದಾಬಾದ್ ಘೋಷಣೆಯಿಂದ ಪ್ರೇರಿತರಾಗಿ ತಮ್ಮ ಮಗನಿಗೆ ಪ್ರಾರಂಭದಲ್ಲಿ ಇನ್ಕಿಲಾಬ್ ಶ್ರೀವಾಸ್ತವ್ ಎನ್ನುವ ಹೆಸರಿಟ್ಟರು. ಆದರೆ ಅನಂತರ ಮತ್ತೊಬ್ಬ ಕವಿ ಸುಮಿತ್ರಾನಂದ್ ಪಂತ್ ಅವರ ಸಲಹೆಯ ಮೇರೆಗೆ ಮಗುವಿನ ಹೆಸರನ್ನು ಬದಲಿಸಿದರು. ಆ ತಂದೆ ಹಾಗೂ ಅವರ ಪ್ರಸಿದ್ಧ ಮಗನನ್ನು ಗುರುತಿಸಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಹರಿವಂಶ ಬಚ್ಚನ್ ಮತ್ತು ಅಮಿತಾಬ್ ಬಚ್ಚನ್ ಏನಂತಂದಿದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲಿಗರು ಯಾರು ಅಂತಂದಿದೆ. ಶಂಕರ್ ಕುರುಪ್ ಅವರು ಅಂತ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಇಲ್ಲಿ ಕನ್ನಡ ಅಂತ ಕೇಳಿದರೆ ಕುವೆಂಪು ಆಗ್ತಾ ಇತ್ತು. ಬಟ್ ಅವರು ಏನು ಕೇಳಿದ್ದಾರೆ? ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲಿಗರು ಅಂತ ಕೇಳಿದ್ದಾರೆ. ಒಟ್ಟಾರೆಯಾಗಿ ಕೇಳಿದಾಗ ಶಂಕರ್ ಕುರುಪ್ ಆಗುತ್ತೆ. ಕನ್ನಡ ಅಂತಂದು ಏನಾದರೂ ಪ್ರಶ್ನೆ ಆಗಿತ್ತಂತಂದರೆ ಕುವೆಂಪು ಆಗ್ತಾ ಇತ್ತು. ಓಕೆ, ಮುಂದಿನ ಪ್ರಶ್ನೆ, ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಪಡೆದಂತಹ ಒಂದೇ ಸಂಪುಟದಲ್ಲಿ ಪ್ರಕಾಶಗೊಂಡಂತಹ ಅತಿ ದೀರ್ಘ ಕಾದಂಬರಿ ಎ ಸುಟಬಲ್ ಬಾಯ್ನ ಒಂದು ಕರ್ತೃ ಯಾರು ಅಂತಂದಿದೆ. ವಿಕ್ರಮ್ ಸೇಠ್ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, 2023ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಲಕ್ಷ್ಮೀಶ್ ತೋಳ್ಬಾಡಿ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತಂದಿದೆ. ಕೃತಿಗಳು ಮತ್ತು ಕೃತಿಕಾರರ ಹೆಸರುಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. Da Ra Bendre, Masti Venkatesh Iyengar, KS Narasimhaswamy, Chaduranga. ಸಣ್ಣ ಕತೆಗಳು ವೈಶಾಖ, ಅರಳು ಮರಳು, ತೆರೆದ ಬಾಗಿಲು. ಹಾಗಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ. ಎಸ್, ಮಾಸ್ತಿ ವೆಂಕಟೇಶ್, Da Ra Bendre ಅವರಿದೆ ಮೊದಲೇ. Da Ra Bendre ಅವರು ಅರಳು ಮರಳು ಕೃತಿಯನ್ನು ಬರೆದಿರ್ತಾರೆ ಅಂತ ಹೇಳ್ಬೋದು. ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರಗಳನ್ನು ಏನಂತಂದು ಕರೀತಾರೆ ರೀ? ಸಣ್ಣ ಕತೆಗಳ ಪಿತಾಮಹ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ KS Narasimhaswamy ಇವ್ರದ್ದು ಏನಂತಂದರೆ ತೆರೆದ ಬಾಗಿಲಾಗಿರುತ್ತೆ. ಇನ್ನು ಚದುರಂಗಂದು ವೈಶಾಖ ಆಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯ ಸ್ಥಾಪನೆಯಾದ ದಿನ ಅಂತಂದಿದೆ. ಕರ್ನಾಟಕ ಅಂತ ಕೇಳಿದ್ದಾರೆ, ಮೈಸೂರು ಅಂತ ಕೇಳಿಲ್ಲ. ಕರ್ನಾಟಕ ಅಂತ ಕೇಳಿದಾಗ ಇಲ್ಲಿ 1 ನವೆಂಬರ್ 1956 ಅಂತಂದೇ ಹಾಕಬೇಕು. ಕರ್ನಾಟಕ ಅಂತ ನಾಮಕರಣ ಮಾಡಿದ ದಿನಾಂಕ ಅಂತಂದು ಕೇಳಿದರೆ 73 ಕೊಡಬೇಕಾಗಿತ್ತು. ಬಟ್ ಇಲ್ಲಿ ಉತ್ತರದಲ್ಲಿ ಆಪ್ಷನ್ಸ್ ಕೂಡ ಇರೋದಿಲ್ಲ, 72 ಇದೆ, 73 ಇಲ್ಲ. ಸೊ ಹಂಗಾಗಿ ಇದು ನವೆಂಬರ್ 1 1956ನೇ ರೈಟ್ ಆನ್ಸರ್ ಆಗುತ್ತೆ ಅಂತ ಹೇಳ್ಬೋದು. ಕರ್ನಾಟಕ ಸರ್ಕಾರವು ಸಾಹಿತ್ಯಕ್ಕಾಗಿ ಪ್ರದಾನ ಮಾಡಿರುವ ಅತ್ಯುನ್ನತ ಗೌರವ ಪ್ರಶಸ್ತಿ ಯಾವುದು ಅಂತಂದಿದೆ. ಪಂಪ ಪ್ರಶಸ್ತಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಕನ್ನಡ ಭಾಷೆಯನ್ನು ಕಂಪ್ಯೂಟರ್ಗಳಲ್ಲಿ ಬಳಸಲು ಕನ್ನಡ ಕೀಲಿಮಣೆ ಅಥವಾ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂತಂದಿದೆ. ಕಿನ್ನಿ ಕಿಂಬಳ್ ಪದ್ಮನಾಭರಾವ್ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, 1924ರಲ್ಲಿ ಮಹಾತ್ಮ ಗಾಂಧಿ ಎನ್ನುವ ಶೀರ್ಷಿಕೆಯ ಪುಸ್ತಕವನ್ನು ಪ್ರಕಟಿಸಿದ ಫ್ರೆಂಚ್ ಕಾದಂಬರಿಕಾರ ಹಾಗೂ ಗಾಂಧೀಜಿಯವರ ನಿಷ್ಠಾವಂತ ಬೆಂಬಲಿಗ ಯಾರು ಅಂತಂದಿದೆ. ಸರಿಯಾದ ಉತ್ತರ ರೊಮೈನ್ಸ್ ರೋಲ್ಯಾಂಡ್ ಅಂತಂದು ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಆರ್ ವೆಂಕಟರಮಣಿಯವರ ನಿಕಟಪೂರ್ವ ಭಾರತದ ಅಟಾರ್ನಿ ಜನರಲ್ ಆಗಿದ್ದವರು ಯಾರು ಅಂತಂದಿದೆ. KK Venugopal. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಟಾಕಿ ಚಲನಚಿತ್ರ ಅಂತಂದಿದೆ. ಸತಿ ಸುಲೋಚನಾ ಅಂತಂದು ಹೇಳ್ತೇವೆ ನಾವು. ಓಕೆ, ಮುಂದಿನ ಪ್ರಶ್ನೆ, ವಿಜಯನಗರದ ಪತನದವರೆಗಿನ ಕರ್ನಾಟಕದ ಇತಿಹಾಸದ ವಿಸ್ತೃತ ನಿರೂಪಣೆ ಹೊಂದಿರುವ ಕರ್ನಾಟಕ ಗತವೈಭವ ಎನ್ನುವ ಪುಸ್ತಕವನ್ನು ಬರೆದವರು ಯಾರು ಅಂತಂದಿದೆ. ಆಲೂರು ವೆಂಕಟರಾಯ್ ಅವರು ಈ ಒಂದು ಕರ್ನಾಟಕ ಗತವೈಭವ ಎಂಬುವಂಥ ಕೃತಿಯನ್ನು ಬರೀತಾರಾ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, HD Deve Gowda, Shri HD Deve Gowda ಅವರು ಎಷ್ಟು ದಿನಗಳವರೆಗೆ ಭಾರತದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದರು ಅಂತಂದಿದೆ. ಸರಿಯಾದ ಉತ್ತರ 300 ದಿನಗಳಿಗಿಂತ ಹೆಚ್ಚು. ಮುಂದಿನ ಪ್ರಶ್ನೆ, ಹೆಸರಾಂತ ಹೃದಯ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ದೇವಿ ಶೆಟ್ಟಿ ಎಲ್ಲರಿಗೂ ಕೈ ಎಟುಕುವಂತಹ ಹೃದಯ ಸಂಬಂಧಿ ಆಸ್ಪತ್ರೆಗಳ ಸರಣಿಯನ್ನು ಸ್ಥಾಪಿಸುವ ಮೂಲಕ ಆರೋಗ್ಯ ಸೇವೆಗೆ ಕೊಡುಗೆ ನೀಡಿದ್ದಾರೆ. ಅವರು ಸ್ಥಾಪಿಸಿದ ಆರೋಗ್ಯ ಸಂಸ್ಥೆ ಹೆಸರೇನು ಅಂತಂದಿದೆ. ಸರಿಯಾದ ಉತ್ತರ ನಾರಾಯಣ ಹೃದಯಾಲಯ. ಮುಂದಿನ ಪ್ರಶ್ನೆ, ಹಿಮಾಲಯ ಪರ್ವತ ಶ್ರೇಣಿಯು 5 ರಾಷ್ಟ್ರಗಳನ್ನು ವ್ಯಾಪಿಸಿದೆ. ಭೂತಾನ್, ಚೀನಾ, ಭಾರತ, ನೇಪಾಳ ಹಾಗೂ ಡ್ಯಾಶ್ ಅಂತಂದಿದೆ. ಸರಿಯಾದ ಉತ್ತರ ಪಾಕಿಸ್ತಾನ.
ಮುಂದಿನ ಪ್ರಶ್ನೆ, ಹೊಂದಾಣಿಕೆಯಾಗದಿರುವುದನ್ನು ಗುರುತಿಸಿ ಅಂತಂದಿದೆ. ಅತ್ಯಂತ ಉದ್ದನೆಯ ನದಿ ನೈಲ್ ನದಿ, ಇದು ಸರಿಯಾಗಿದೆ. ಅತ್ಯಂತ ದೊಡ್ಡ ಮರುಭೂಮಿ ಅಂಟಾರ್ಟಿಕಾ ಮರುಭೂಮಿ. ಅತ್ಯಂತ ಆಳವಾದ ಸಾಗರ ಅಂತ ಕೊಟ್ಟಿದ್ದಾರೆ, ಆರ್ಕಟಿಕ್ ಮಹಾಸಾಗರ ಕೊಟ್ಟಿದ್ದಾರೆ. ಇದು ಪೆಸಿಫಿಕ್ ಮಹಾಸಾಗರ ಆಗಿದ್ರೆ ರೈಟ್ ಆಗ್ತಾ ಇತ್ತು, ಬಟ್ ಇಲ್ಲಿ ಆರ್ಕಟಿಕ್ ಮಹಾಸಾಗರ ಅಂತ ಕೊಟ್ಟಿರ್ತಾರೆ. ಇನ್ನು ನೆಕ್ಸ್ಟ್ ಅತ್ಯಂತ ದೊಡ್ಡ ಸರೋವರ ಅಂದರೆ ಕ್ಯಾಸ್ಪಿಯನ್ ಸರೋವರ ಅಂತ, ಸಮುದ್ರ ಅಂತಂದಿದೆ. ಹಾಗಂದ್ರೆ ಇಲ್ಲಿ ತಪ್ಪಾದ ಹೇಳಿಕೆ ಅಂತ ತೆಗೆದುಕೊಂಡಾಗ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಹವಳದ ಬಂಡೆಗಳ ಸಮೂಹ the great barrier reef ಯಾವ ದೇಶದ ಕರಾವಳಿಯಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವು ISS ಸುಮಾರು ಸರಾಸರಿ 250 ಮೈಲಿಗಳ ಎತ್ತರದಲ್ಲಿ ಭೂಮಿಯ ಸುತ್ತ ಸುತ್ತುತ್ತದೆ. ಅದು ಭೂಮಿಯ ಸುತ್ತ ಒಂದು ಬಾರಿ ತಿರುಗಿರಲು ತಗಲುವ ಸಮಯ ಎಷ್ಟು ಅಂತಂದಿದೆ? 90 ನಿಮಿಷಗಳು. ಓಕೆ, ಮುಂದಿನ ಪ್ರಶ್ನೆ, ಪರಿಸರ ಸಮರ್ಥ ನಿಯತತೆ 3RS ಕಲ್ಪನೆ ಇವುಗಳನ್ನು ಸೂಚಿಸುತ್ತದೆ ಅಂತಂದಿದೆ. Reduce, reuse, recycle, option A right answer ಆಗುತ್ತೆ ಇದು. ಮುಂದಿನ ಪ್ರಶ್ನೆ, ಹೆಚ್ಚಿನ ಲವಣಾಂಶದ ಗುಣಲಕ್ಷಣ ಹೊಂದಿರುವ ಯಾವ ಪರಿಸರ ವ್ಯವಸ್ಥೆಯು ಕರಾವಳಿಯಲ್ಲಿ ಕಂಡುಬರುತ್ತೆ ಅಂತಂದಿದೆ. ಸರಿಯಾದ ಉತ್ತರ ಮ್ಯಾಂಗ್ರೋವ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪರಿಸರ ಸಮಸ್ಯೆಗಳನ್ನು ನಿಭಾಯಿಸುವ ಹಾಗೂ ಸಮರ್ಥನೆಯನ್ನು ಉತ್ತೇಜಿಸುವ ಜಾಗತಿಕ ಪ್ರಯತ್ನಗಳ ಸಮನ್ವಯತೆಯನ್ನು ನಿರ್ವಹಿಸುವ ಹೊಣೆಗಾರಿಕೆಯನ್ನು ಹೊಂದಿರುವ ಸಂಸ್ಥೆ ಯಾವುದು ಅಂತಂದಿದೆ. United Nations Environment Programme, option B right answer ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ 32ನೇ ಪ್ರಶ್ನೆ, MRTP ವಿಸ್ತರಿಸಿ ಅಂತಂದಿದೆ. Monopolies and Restrictive Trade Practices ಅಂತಂದು ಏನಿದೆ ಇಲ್ಲ, ಇದು ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿದೆ. ಪ್ರಮುಖ ಉದ್ಯಾನವನಗಳು ಹಾಗೂ ಅವುಗಳು ಎದಕ್ಕೆ ಸಂಬಂಧಪಟ್ಟಿವೆ ಅಂತ ನೋಡಿದಾಗ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ, ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ, ತೋಡೋಬಾ ರಾಷ್ಟ್ರೀಯ ಉದ್ಯಾನವನ, ಹುಲಿಗಳು, ಒಂದು ಕೊಂಬಿನ ಗೇಂಡಾಮೃಗ, ಏಷ್ಯಾದ ಆನೆಗಳು, ಹೆಬ್ಬಕ ಅಥವಾ ಗ್ರೇಟ್ ಇಂಡಿಯನ್ ಬರ್ಡ್ಸ್ ಬಸ್ಟರ್ಡ್ ಅಂತಂದಿದೆ. So option A is right answer ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡ್ತಾ ಇದ್ದೀನಿ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಇಲ್ಲಿ ಒಂದು ಕೊಂಬಿನ ಗೇಂಡಾಮೃಗಗಳು ಕಂಡು ಬರ್ತಾವೆ ಅಂತ ಹೇಳ್ಬೋದು. Then ಮರುಭೂಮಿ ರಾಷ್ಟ್ರೀಯ ಉದ್ಯಾನವನ, ಇಲ್ಲಿ ಹೆಬ್ಬಕ ಅಥವಾ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಕಂಡು ಬರುತ್ತೆ. Then Periyar ರಾಷ್ಟ್ರೀಯ ಉದ್ಯಾನವನ, ಇಲ್ಲಿ ಏಷ್ಯಾದ ಆನೆಗಳು ಕಂಡು ಬರ್ತವೆ. Then Tadoba ರಾಷ್ಟ್ರೀಯ ಉದ್ಯಾನವನ, ಇಲ್ಲಿ ಹುಲಿಗಳಿಗೆ ಇದು ಪ್ರಸಿದ್ಧಿಯಾಗಿದೆ ಅಂತ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಾಡು ಕೋಣ ವೈಲ್ಡ್ ಬೀಸ್ಟ್ಗಳ ವಾರ್ಷಿಕ ಮಹಾವಲಸೆ ಪ್ರಸಿದ್ಧಿಯಾಗಿರುವ ಸೆರೆಂಗೆಟಿ ರಾಷ್ಟ್ರೀಯ ಉದ್ಯಾನ ಆಫ್ರಿಕಾದ ಯಾವ ದೇಶದಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ತಾಂಜೇನಿಯಾ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಉತ್ತರ ಗ್ರೀನ್ಲ್ಯಾಂಡ್ಸ್ನ ನಿಂದ ದಕ್ಷಿಣದ ವೆಡಲ್ ಸಮುದ್ರದವರೆಗೆ 60,000 ಮೈಲು ದೂರದ ವಲಸೆಗಾಗಿ ಹೆಸರುವಾಸಿಯಾಗಿರುವ ಹಕ್ಕಿ ಯಾವುದು ಅಂತಂದಿದೆ. ಆರ್ಕೆಟಿಕ್ ರೇವ್ ಹಕ್ಕಿ, ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಅಂತಾರಾಷ್ಟ್ರೀಯ ಜೈವ ವೈವಿಧ್ಯ ದಿನವನ್ನು ಯಾವತ್ತು ಆಚರಿಸ್ತಾರ ಅಂತಂದಿದೆ? ಮೇ 22. ಎಸ್, ಮುಂದಿನ ಪ್ರಶ್ನೆ. ಇಲ್ಲಿ 50 ಪ್ರಶ್ನೆಗಳನ್ನು ಪ್ರಮುಖವಾಗಿ ನಾನು ಮಾಡ್ತಾ ಇದ್ದೀನಿ ಈ ಒಂದು ಕ್ಲಾಸಿನಲ್ಲಿ. ಇವತ್ತು ಇದು ಇಂದು ನಡೆದಂತಹ KEA ನಡೆಸಿದಂತಹ ಏನಂತಂದರೆ ಉಚಿತ ತರಬೇತಿ, KAS ಮತ್ತು UPSCಗೆ ಸಂಬಂಧಪಟ್ಟಂಥ ಉಚಿತ ಕೋಚಿಂಗ್ ಅಥವಾ ಉಚಿತ ತರಬೇತಿಯ ಒಂದು ಎಂಟ್ರೆನ್ಸ್ ಎಕ್ಸಾಮಿನ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಅಂತಂದು ಹೇಳ್ಬೋದು. ಓಕೆ, ಎಸ್, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಕೃತಕ ಬುದ್ಧಿಮತ್ತೆಯಿಂದ ನಡೆಸಲ್ಪಡುವಂಥ ವಿಶ್ವದ ಮೊದಲ ರೇಡಿಯೋ ವೇದಿಕೆ ಹೆಸರೇನು ಅಂತಂದಿದೆ. ಸರಿಯಾದ ಉತ್ತರ radio GPT. Option C right answer ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭಾರತ ಸರ್ಕಾರದ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ಇಲಾಖೆಯ ಕ್ಯಾಬಿನೆಟ್ ಸಚಿವರು ಯಾರು ಅಂತಂದಿದೆ. ಅಶ್ವಿನಿ ವೈಷ್ಣವ್. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಶ್ವದಾದ್ಯಂತ ವೆಬ್ಸೈಟ್ಗಳಲ್ಲಿ ಅತ್ಯಂತ ಸಾಮಾನ್ಯವಾಗಿ ಬಳಕೆಯಾಗುವ ಸಂಕೇತ ಭಾಷೆ ಯಾವುದು ಅಂತಂದಿದೆ. JavaScript. Option B right answer ಆಗುತ್ತೆ. ಮುಂದಿನ ಪ್ರಶ್ನೆ, ಡಾಕ್ಯುಮೆಂಟ್ ಸ್ವರೂಪಗಳಿಗೆ ಸಂಬಂಧಿಸಿದಂತೆ PDF ಎನ್ನುವ ಸಂಕ್ಷಿಪ್ತ ರೂಪದ ಏನನ್ನು ಸೂಚಿಸುತ್ತದೆ ಅಂತಂದಿದೆ. Portable document format. Option A right answer ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮಹಾತ್ಮ ಗಾಂಧೀಜಿಯವರು ತಮ್ಮ ರಾಜಕೀಯ ಚಟುವಟಿಕೆಗಳನ್ನು ಚಂಪಾರಣ್ಯದಿಂದ ಪ್ರಾರಂಭಿಸಿದರು. ಇದು ಡ್ಯಾಶ್ ರಾಜ್ಯದಲ್ಲಿದೆ. ಎಸ್, ಚಂಪಾರಣ್ಯ ಇದು ಬಿಹಾರ್ ರಾಜ್ಯದಲ್ಲಿ ಕಂಡುಬರುತ್ತೆ ನೋಡಿ. Option A right, S C right answer ಆಗುತ್ತೆ. ಮುಂದಿನ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಆಡಳಿತ ತರಬೇತಿ ಅಕಾಡೆಮಿಯು UPSCಯು ಭಾರತ ಆಯೋಗ ಸೇವೆ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದವರ ತರಬೇತಿ ಕೇಂದ್ರವಾಗಿದೆ. ಇದು ಕಂಡುಬರುವುದು ಎಲ್ಲಿ ಅಂತಂದರೆ Mussoorie. Option B right answer ಆಗುತ್ತೆ. ನೆಕ್ಸ್ಟ್, ನಿರ್ವಾಚನ ಸದನ ಇದು ಡ್ಯಾಶ್ಗೆ ಸಂಬಂಧಪಟ್ಟಿದೆ ಅಂತಂದಿದೆ. ಸರಿಯಾದ ಉತ್ತರ ಭಾರತದ ಚುನಾವಣಾ ಆಯೋಗ. 44ನೇ ಪ್ರಶ್ನೆ, ಶಾಸಕಾಂಗ ಹಾಗೂ ಕಾರ್ಯಾಂಗದ ಕ್ರಿಯೆಗಳನ್ನು ನ್ಯಾಯಾಂಗವು ಪುನರ್ ವಿಮರ್ಶಿಸುವ ಅಧಿಕಾರವನ್ನು ನೀಡುವ ನ್ಯಾಯಾಂಗ ಸಮೀಕ್ಷೆಯ ಪರಿಕಲ್ಪನೆಯನ್ನು ಇದರಿಂದ ಪಡೆಯಲಾಗಿದೆ. ಯಾವುದು ಅಂತಂದರೆ ಸಂಯುಕ್ತ ರಾಷ್ಟ್ರಗಳ ಸಂವಿಧಾನ. ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಒಂದು ಮ್ಯಾಚ್ the following ಇದೆ. ಸೊ ಮ್ಯಾಚ್ ಕೂಡ ಮಾಡೋಣ ನೋಡಿ. ಇಲ್ಲಿ ಏನಂದರೆ ಪಕ್ಷಗಳು ಮತ್ತು ರಾಜ್ಯಗಳನ್ನು ಕೊಡ್ತಾ ಹೋಗಿದ್ದಾರೆ. So option D right answer ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ಇದು ಎಲ್ಲಿ ಕಂಡುಬರುತ್ತೆ ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತೆ. ಭಾರತದ ರಾಷ್ಟ್ರೀಯ ಲೋಕದಳ ಇದು ಹರಿಯಾಣದಲ್ಲಿ ಕಂಡುಬರುತ್ತೆ. Then Shiromani Akali Dal ಇದು ಪಂಜಾಬ್ದಲ್ಲಿ ಕಂಡುಬರುತ್ತೆ. ಲೋಕಜನ ಶಕ್ತಿ ಪಕ್ಷ ಇದು ಬಿಹಾರದಲ್ಲಿ ಕಂಡುಬರುತ್ತೆ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಹದಾಯಿ ನದಿ ವ್ಯಾಜ್ಯ ಇರುವುದು ಕರ್ನಾಟಕದ ರಾಜ್ಯ ಹಾಗೂ ಡ್ಯಾಶ್ ರಾಜ್ಯಗಳ ಮಧ್ಯೆ ಅಂತಂದಿದೆ. ಸರಿಯಾದ ಉತ್ತರ ಗೋವಾ. ಗೋವಾ ಮತ್ತು ಕರ್ನಾಟಕಗಳ ಮಧ್ಯೆ ಈ ಒಂದು ಮಹದಾಯಿ ನದಿ ಯೋಜನೆಯ ಒಂದು ಸಮಸ್ಯೆ ಇದೆ ಅಂತಂದು ಹೇಳ್ತೇವೆ ನಾವು. ಎಸ್, ಮುಂದಿನ ಪ್ರಶ್ನೆ, ಕರ್ನಾಟಕ ವಿಧಾನ ಪರಿಷತ್ತಿಗೆ ಚುನಾವಣೆಯ ಮೂಲಕ ಚುನಾಯಿತರಾಗುವವರ ಸಂಖ್ಯೆ ಎಷ್ಟು ಅಂತಂದು ಕೇಳಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ ಅಂದಾಗ ಇದು 75 ಆಗುತ್ತೆ. ಇಲ್ಲಿ ಯಾಕೋ 64 ಅಂತ ಮಾರ್ಕ್ ಆಗಿದೆ, ಇದು ತಪ್ಪು. ಎಸ್, ಸರಿಯಾದ ಉತ್ತರ 75. ಕರ್ನಾಟಕ ವಿಧಾನ ಪರಿಷತ್ತಿಗೆ ಚುನಾವಣೆಯ ಮೂಲಕ ಚುನಾಯಿತರಾಗುವವರ ಸಂಖ್ಯೆ ಅಂದಾಗ ಇಲ್ಲಿ 75 ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬೆಳಗಾವಿಯ ಸುವರ್ಣ ವಿಧಾನಸೌಧವು ಕರ್ನಾಟಕ ಶಾಸಕಾಂಗ ಕಟ್ಟಡವಾಗಿದೆ. ಇದರ ನಿರ್ಮಾಣದಲ್ಲಿ ಇದೊಂಚೂರು ಒಂದು ಸೆಕೆಂಡ್ ವೇಟ್ ಮಾಡಿ, ಇದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ. ಸ್ವಲ್ಪ ಇದೊಂದು ಪೆಂಡಿಂಗ್ ಇಟ್ಕೊರಿ, ನಾನು ನೆಕ್ಸ್ಟ್ ಇನ್ನೊಂದು ಕ್ಲಾಸ್ ಮಾಡ್ತೀನಿ ಇನ್ನು 50 ಪ್ರಶ್ನೆದು. ಸೊ ಅವಾಗ ಹೇಳ್ತೀನಿ, ಸ್ವಲ್ಪ ಇದು ಸ್ಟಾರ್ ಇಟ್ಕೋರಿ ಇದನ್ನು. ಓಕೆ, ಸ್ವಲ್ಪ ಸ್ಟಾರ್ ಇರಲಿದು. 64ನೇ ಪ್ರಶ್ನೆ ನಾನು ನೆಕ್ಸ್ಟ್ ಹೇಳ್ತೀನಿ ಇದನ್ನು. ಓಕೆ, ಸರಿ, ಎಷ್ಟು? 42ನೇ ಪ್ರಶ್ನೆ. 48ನೇ ಪ್ರಶ್ನೆ ನೋಡೋಣ. ಬೆಳಗಾವಿಯ ಸುವರ್ಣ ವಿಧಾನಸೌಧವು ಕರ್ನಾಟಕ ಶಾಸಕಾಂಗ ಕಟ್ಟಡವಾಗಿದೆ. ಇದರ ನಿರ್ಮಾಣದಲ್ಲಿ ಅನುಸರಿಸಲಾಗಿರುವಂಥ ವಾಸ್ತುಶಿಲ್ಪ ಶೈಲಿ ಯಾವುದು ಅಂತಂದಿದೆ. ಸರಿಯಾದ ಉತ್ತರ ದ್ರಾವಿಡ ಶೈಲಿ. ಕರ್ನಾಟಕದ ಅತ್ಯಂತ ಮುಂಚೂಣಿ ಸ್ಥಳೀಯ ರಾಜವಂಶ ಎಂದು ಯಾರನ್ನ ಪರಿಗಣಿಸಲಾಗುತ್ತದೆ ಅಂತಂದಿದೆ? ಕದಂಬರು. ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಸ್ತುತ ಡಿಸೆಂಬರ್ 2023 ಸಚಿವ ಸಂಪುಟದಲ್ಲಿ ಮಹಿಳಾ ಸಚಿವರ ಸಂಖ್ಯೆ ಎಷ್ಟು ಅಂತಂದಿದೆ? 1. ಇದು ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇದಿಷ್ಟು ಏನಂತಂದರೆ ಇಂದು ನಡೆದಂಥ KEA ಉಚಿತ ತರಬೇತಿಯ ಒಂದು ಎಂಟ್ರೆನ್ಸ್ ಎಕ್ಸಾಮ್ನಲ್ಲಿ ಪ್ರವೇಶದಲ್ಲಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆ ಸಂಭವನೀಯ ಕೀ ಉತ್ತರಗಳು ಅಂತಂದು ಹೇಳ್ಬೋದು. ಎಸ್, ಇನ್ನು ಮುಂದಿನ 50 ಪ್ರಶ್ನೆಗಳನ್ನು ಈಗ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡಿ ಹಾಕ್ತೀನಿ ಅಂತಂದು ಹೇಳ್ತಾ, ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.